ಕರಿಸು ಸರ್ವ ಹಾಡಿ ಪ್ರೀತಿ ಮಾತು ಹಸಿರು ಚಿಮ್ಮಲಿ ಬಾನಿಗೆ ಓ ಸಾಲು ಬೆಳೆಯ ಕೈಗೆ ಹಸಿರು ಧ್ವಜದ ಕೊಡುಗೆ ತೋಳ ಬೀಸಲಿ ಈ ಶುಭ ಸಮಾರಂಭಕ್ಕೆ ತಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಾ ಸರ್ಕಾರದ ಕೆಲಸ ದೇವರ ಕೆಲಸ ಎಂಬ ನಾಣ್ಣುಡಿಯಂತೆ ಜನರ ಬದುಕಿನಲ್ಲಿ ಆಗೋ ಭೂಮಿಗೆ ಅವತರಿಸು ಸದಾ ಜೈನ ಮಾತು ಬರದ ಪ್ರಾರ್ಥನೆ ತೆರೆದ ತುಟಿಯ ಯಾಜನೇ ಕಾವು ಕಾ ಹೊಂಬಳಕೆ ಭೂಮಿಗೆ ಅವತರಿಸು ಸದಾ ಜೈನ ಮಳೆ ಮುಚ್ಚಿದ ಕಣ್ಣ ಅಣ್ಣ ತೆರೆಯು ದೊಳಗೆ ನೇಗಿಲು ಕೋರೆದ ತುಟಿಯು ಸಾವಿರ ನೇಲದೊಳಗೆ ತಾಯಿಯಮ್ಮ ಮತ್ತು ಸ್ವಾಗತ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಿಮ್ದು ಮುಗಿತು ನಮ್ದಿಗೊ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಕಂದಾಯ ಸಚಿವರಾದಂತ ಶ್ರೀ ಕೃಷ್ಣ ಬೈರೇಗೌಡ मुख्यद श्री रजो मुख्यमंत्री राजकीय कार्यदर्शी श्री ವೇದಿಕೆ ಮೇಲೆ ಎಲ್ಲ ಆಹ್ವಾನಿದ್ದಾರೆ ಇಲ್ಲಿ ಸೇರಿರ್ತಕ್ಕಂತ ಎಲ್ಲ ಆತ್ಮೀಯ ಕರ್ನಾಟಕ ಆಡಳಿತ ಸೇವೆ ಮೇಲೆ ಕೆಲಸ ಮಾಡತಕ್ಕಂಥ ಎಲ್ಲ ಅಧಿಕಾರಿ ಇವತ್ತು ಕರ್ನಾಟಕ ಆಡಳಿತ ಸೇವೆ ಅಧಿಕಾರಿಗಳ ಸಂಘದಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ದಿನಚರಿ ಮತ್ತು ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಕೈನಿಂದ ಬಿಡುಗಡೆ ಮಾಡಿಸಿ ಮತ್ತು ಉದ್ಘಾಟನೆಯನ್ನು ಕೂಡ ಮಾಡಿಸಿದ್ದೀರಿ ಅದಕ್ಕೋಸ್ಕರ ಕರ್ನಾಟಕ ಆಡಳಿತ ಸೇವೆ ಅಧಿಕಾರಿಗಳ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಸದಸ್ಯರುಗಳಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಇವತ್ತು ಜಾನ್ವರಿ ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದ ಮೂರನೇ ದಿನದಲ್ಲಿ ಇದ್ದೀವಿ ನಾವು ಅಂದರೆ ಹೊಸ ವರ್ಷ ಪ್ರಾರಂಭ ಆಗಿದೆ ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ ಜೊತೆಗೆ ಹದಿನೈದನೇ ತಾರೀಕು ಸಂಕ್ರಾಂತಿ ಹಬ್ಬ ಕೂಡ ಬರ್ತಾ ಇದೆ ನಿಮಗೆ ಸಂಕ್ರಾಂತಿ ಹಬ್ಬದ ಇವತ್ತು ಒಂದು ದಿನಚರಿಯನ್ನು ಪ್ರತಿ ವರ್ಷದಂತೆ ಕ್ಯಾಲೆಂಡರನ್ನು ಕೂಡ ಹೊರತರ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ ಅದನ್ನು ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ ಉದ್ಘಾಟನೆಯೂ ಕೂಡ ಸಂತೋಷದಿಂದ ಮಾಡಿದ್ದೇನೆ ಹೊಸ ವರ್ಷ ರಾಜ್ಯಕ್ಕೆ ಒಳ್ಳೇದಾಗಲಿ ಒಳ್ಳೇದು ಮಾಡಲಿ ಮಳೆ ಬೆಳೆ ಸಾಕಷ್ಟಾಗಲಿ ಎಲ್ಲ ಜನರಿಗೂ ಕೂಡ ಸಮೃದ್ಧಿ ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ ನಾವು ನೀವೆಲ್ಲ ಕರ್ನಾಟಕದ ಏಳು ಕೋಟಿ ಜನರ ಹಿತ ಕಾಯ್ಲಿಕ್ಕೋಸ್ಕರ ಇರ್ತಕ್ಕಂಥವ್ರು ರಾಜಕಾರಣಿಗಳು ಜನ ಐದು ವರ್ಷಕ್ಕೊಂದು ಚುನಾವಣೆ ನಡೆದಾಗ ಅವರ ಅಧಿಕಾರವನ್ನು ಚಲಾಯಿಸಿ ನಮಗೆ ಅವರ ಪ್ರತಿನಿಧಿಗಳಾಗಿ ಕಳಿಸಿದಾಗ ನಿಮ್ಮನ್ನ ಪಬ್ಲಿಕ್ ಸರ್ವಿಸ್ ಕಮಿಷನ್ ಆಯ್ಕೆ ಮಾಡ್ತದೆ ಆಯ್ಕೆ ಮಾಡಿದ ಮೇಲೆ ನಮಗೂ ನಿಮಗೂ ವ್ಯತ್ಯಾಸ ಏನಪ್ಪ ಅಂತಂದ್ರೆ ನೀವು ಮೂವತ್ತು ವರ್ಷ ಗ್ಯಾರಂಟಿಯಾಗಿ ಇರ್ತೀರಿ ನಾವು ಐದು ಸಾರಿ ರಿನೂವ್ ಮಾಡ್ಕೋಬೇಕು ಐದು ವರ್ಷಕ್ಕೊಮ್ಮೆ ನಮಗೆ ರಿನೂವಲ್ ಆಗಬೇಕು ಜನರು ರಿನೂವಲ್ ಮಾಡಿದ್ರೆ ಮತ್ತೆ ಬರ್ತೀವಿ ಮಾಡಲಿಲ್ಲ ಮನೆಯಲ್ಲಿ ಇರ್ತೀವಿ ಸೊ ಆದ್ರೆ ನಿಮ್ಗೆ ಹಂಗಿಲ್ಲ ಮೂವತ್ತು ವರ್ಷಗಳ ಕಾಲ ನಿರಂತರವಾಗಿರ್ತೀರಿ ಅಂದ್ರೆ ಜನಸೇವೆ ಮಾಡಲಿಕ್ಕೆ ನಿಮಗೆ ಮೂವತ್ತು ವರ್ಷಗಳ ಅವಕಾಶ ಇರ್ತದೆ ಕರ್ನಾಟಕ ಮೊದಲಿಂದಲೂ ಕೂಡ ರಾಜರ ಕಾಲದಿಂದಲೂ ಕೂಡ ಉತ್ತಮ ಆಡಳಿತಗಾರರನ್ನು ಕೊಟ್ಟಿರ್ತಕ್ಕಂಥ ರಾಜ್ಯ ನಿಮಗೆ ಕರ್ನಾಟಕ ಆಡಳಿತ ಸೇವೆ ಸಂಘಕ್ಕೆ ನೂರು ವರ್ಷಗಳು ತುಂಬಿ ಶತಮಾನೋತ್ಸವವನ್ನು ಕೂಡ ಆಚರಣೆ ಮಾಡ್ಕೊಂಡಿದ್ದೀವಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ನ ಯಾವಾಗಲೂ ಕೂಡ ನೆನ್ಕೊಳ್ತೀವಿ ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಇದ್ದಂಥ ಅಧಿಕಾರಿಗಳನ್ನ ನೆನ್ಕಳ್ತೀವಿ ನಾವು ಸರ್ ಎಂ ವಿಶ್ವೇಶ್ವರನ್ನ ಮಿರ್ಜಾ ಇಸ್ಮಾಯಿಲ್ ಅವರನ್ನ ಕೃಷ್ಣಮೂರ್ತಿ ಅವರನ್ನ ಈಗ ಅವತ್ತಿನ ದಿವಾನ್ರಾಗಿದ್ದಂಥವ್ರೆ ಇವತ್ತು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ರಾಜರುಗಳು ಇರ್ತಿದ್ರು ಈಗ ರಾಜರುಗಳಿಲ್ಲ ಜನಪ್ರತಿನಿಧಿಗಳು ಮಾತ್ರ ಇರ್ತಕ್ಕಂಥ ರಾಜರುಗಳು ಜನರ ಸೇವೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು ಆ ಸೇವೆ ಮಾಡ್ಲಿಕ್ಕೋಸ್ಕರ ಅಧಿಕಾರಿಗಳನ್ನು ನೇಮಕ ಮಾಡ್ಕೊಂಡಿದ್ರು ಸೊ ಈಗ ಜನರೇ ನೇಮಕ ಮಾಡ್ಕೊತಾರ ರಾಜರುಗಳು ರಾಜರುಗಳಿಲ್ಲೆ ಇರೋದ್ರಿಂದ ಜನಪ್ರತಿನಿಧಿಗಳೇ ರಾಜರುಗಳು ಈಗ ನಮ್ಗೆ ಸೊ ಒಟ್ಟಾರೆಯಾಗಿ ಜನಪ್ರತಿನಿಧಿಗಳು ಮತ್ತು ಆಡಳಿತಗಾರರು ಇವರು ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ನಮ್ಮೆಲ್ಲರ ಗುರಿ ಈಗ ನಾ ರಾಜಕಾರಣಕ್ಕೆ ಬಂದಿರೋದು ಅಂದರೆ ಜನಸೇವೆ ಮಾಡ್ಲಿಕ್ಕೋಸ್ಕರ ನೀವೆಲ್ಲ ಆಡಳಿತ ಕ್ಷೇತ್ರದಲ್ಲಿರ್ತಕ್ಕಂಥದ್ದು ಜನಸೇವೆ ಮಾಡಲಿಕ್ಕೋಸ್ಕರ ನಮಗೆಲ್ಲ ಕೆಲವು ಸವಲತ್ತುಗಳನ್ನ ಕೊಟ್ಟಿದ್ದಾರೆ ಆ ಸವಲತ್ತುಗಳು ಕೊಟ್ಟಿರೋದು ಸುಗಮವಾಗಿ ಆಡಳಿತ ಮಾಡಲಿ ಅನ್ನೋ ಕಾರಣಕ್ಕೋಸ್ಕರ ಆ ಸವಲತ್ತುಗಳನ್ನ ಕೊಟ್ಟಿರ್ತಕ್ಕಂಥವರು ಜನರು ನಮಗೆ ಸರ್ಕಾರ ಸಂಬಳ ಕೊಡ್ತದೆ ಅಂತಂದ್ರೆ ಜನರು ಕೊಡ್ತಕ್ಕಂಥ ಸಂಬಳ ಜನರು ಕೊಡ್ತಕ್ಕಂಥ ತೆರಿಗೆ ಹಣ ಸರ್ಕಾರದ ಹಣ ಇದನ್ನ ನಾವೆಲ್ಲರೂ ಕೂಡ ಜ್ಞಾಪಕದಲ್ಲಿ ಇಟ್ಕೋಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ ನಾವೆಲ್ಲರೂ ಕೂಡ ಸಮಾಜ ಸೇವೆ ಮಾಡಲಿಕ್ಕೋಸ್ಕರ ಇರ್ತಕ್ಕಂಥ ಜನ ಸಮಾಜ ಸೇವೆ ನಮ್ಮ ಉದ್ದೇಶ ಜನರ ಅಭ್ಯುದಯ ನಮ್ಮ ಗುರಿ ಮತ್ತೆ ನಮ್ಮ ಸಮಾಜದಲ್ಲಿ ಬಡವರು ಇದಾರೆ ಬಲ್ಲಿದ್ರು ಇದಾರೆ ಶ್ರೀಮಂತರು ಇದಾರೆ ಬಡವರಿದ್ದಾರೆ ಇಂಗ್ಲಿಷ್ ಬಲ್ಲವರಿದ್ದಾರೆ ಇಂಗ್ಲಿಷ್ ಬಲ್ಲದವರು ಇದಾರೆ ವಿದ್ಯಾವಂತರಿದ್ದಾರೆ ಅವ್ಯಾವಂತರಿದ್ದಾರೆ ಇನ್ನು ಚೆಡ್ಡಿ ಹಾಕೊಂಡು ಬರ್ತಕ್ಕಂಥ ಜನ ತಹಸೀಲ್ದಾರ್ ಕಚೇರಿಗಳೆಲ್ಲ ನೋಡಿರ್ಬೇಕು ಕೊಳಗ್ ಬಟ್ಟೆ ಹಾಕೊಂಡು ಚಡ್ಡಿ ಹಾಕೊಂಡು ಬರ್ತಕ್ಕಂಥ ಭಾಳ ಜನ ಇದ್ದಾರೆ ಬಡವರಿದ್ದಾರೆ ಆ ಜನರ ಕಷ್ಟ ಕೇಳೋದಿದೆಯಲ್ಲ ಅದಕ್ಕೆ ಪರಿಹಾರ ಕೊಡ್ತಕ್ಕಂಥದ್ದು ಇದೆಯಲ್ಲ ಅದಕ್ಕಿಂತ ದೊಡ್ಡ ಖುಷಿ ಜೀವನದಲ್ಲಿ ಬೇರೆ ಇನ್ಯಾವುದು ಆಗಲ್ಲ ಅವ್ರ ಕಣ್ಣೀರು ಒರೆಸೋದಿದೆಯಲ್ಲ ಆ ಕಣ್ಣೀರನ್ನು ಒರೆಸ್ತಕ್ಕಂಥ ಕೆಲಸ ಮಾಡಿದ್ರೆ ಅದಕ್ಕಿಂತ ನಿಮಗೆ ತೃಪ್ತಿ ಕೊಡ್ತಕ್ಕಂಥದ್ದು ಬೇರೆ ಇದೆಯಾ ಬೇರೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಜನರ ಕಣ್ಣೀರನ್ನ ಒರೆಸಿದ್ರೆ ಅದೇ ನಿಮ್ಮ ಕರ್ತವ್ಯ ಅದೇ ನಿಮಗೆ ತೃಪ್ತಿ ಕೊಡ್ತಕ್ಕಂಥ ಕೆಲಸ ಅಂತಕ್ಕಂಥದನ್ನು ಅದು ಮಾಡಿದ್ರೆ ಏನು ಸರ್ಕಾರ ಇದೆ ಸರ್ಕಾರದ ಹತ್ರ ಇವರು ಇವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥ ಶಕ್ತಿ ಇದೆ ಅದಕ್ಕೋಸ್ಕರ ಮಾಡಬೇಕಾಗಿಲ್ಲ ಅದಕ್ಕೋಸ್ಕರ ಮಾಡಬೇಕಾಗಿಲ್ಲ ಇದು ಜನರ ಕಷ್ಟ ಸುಖಗಳನ್ನು ಕೇಳ್ತಕ್ಕಂಥದ್ದು ಅವರ ಕಷ್ಟವನ್ನು ಪರಿಹಾರ ಮಾಡ್ತಕ್ಕಂಥದ್ದು ನನ್ನ ಕರ್ತವ್ಯ ನಮ್ಮೆಲ್ಲರ ಕರ್ತವ್ಯ ಅಂತಕ್ಕಂಥದ್ದು ಪ್ರತಿಯೊಬ್ಬರ ಮನುಷ್ಯನಲ್ಲೂ ಕೂಡ ಇರಬೇಕು ಅದು ಇದ್ರೆ ಸಮಾಜದಲ್ಲಿ ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ ಆಗ್ತದೆ ಬಲಾಢ್ಯರು ದುರ್ಬಲರ ಮೇಲೆ ಅನ್ಯಾಯ ಮಾಡ್ತಕ್ಕಂಥ ದೌರ್ಜನ್ಯ ಮಾಡ್ತಕ್ಕಂಥ ಅನೇಕ ಪ್ರಕರಣಗಳನ್ನು ನಾವು ಸಮಾಜದಲ್ಲಿ ನೋಡ್ತೀವಿ ಅದಾದದಾಗಿ ನೋಡ್ಕೋಬೇಕು ಮತ್ತು ಅನೇಕ ಕಾರ್ಯಕ್ರಮಗಳನ್ನು ಸರ್ಕಾರ ಮಾಡುವಾಗ ನೀವು ಬಹಳ ಮುಖ್ಯ ಅದನ್ನು ಜಾರಿ ಮಾಡ್ತಕ್ಕಂಥವ್ರು ನೀವು ಆ ಜಾರಿ ಮಾಡುವಾಗ ಯಾವ ಫಲಾನುಭವಿಗೆ ಸೇರಬೇಕು ಅದನ್ನು ನೇರವಾಗಿ ತಲುಪಿಸ್ತಕ್ಕಂಥ ಕೆಲಸ ಮಾಡಿದ್ರೆ ಬಹುಶಃ ಅದಕ್ಕಿಂತ ಉತ್ತಮವಾದಂಥ ಕೆಲಸ ಇರಲಿಕ್ಕೆ ಸಾಧ್ಯ ಇಲ್ಲ ನಾನು ಕೃಷ್ಣ ಬೇರೆಗೌಡ ಹೇಳಿದ್ರು ನಾನು ಜನತಾ ಸಂದರ್ಶನ ಕಾರ್ಯಕ್ರಮ ಇಟ್ಟುಕೊಂಡಿದ್ದೆ ಅದರಲ್ಲಿ ಹೆಚ್ಚಾಗಿ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಆಫ್ ದಿ ಅಪ್ಲಿಕೇಶನ್ಸ್ ಅವು ರೆವಿನ್ಯೂ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟವು ವೈ ಮೋರ್ ದೆನ್ ಅಪ್ಲಿಕೇಶನ್ಸ್ ಜನ ಬಂದಿದ್ದವರು ರಾಜ್ಯ ತುಂಬಾ ಬಂದಿದ್ರು ಸುಮಾರು ಐದು ಸಾವಿರ ಅಪ್ಲಿಕೇಶನ್ಗಳು ಬಂದಿದ್ದವು ಅಪ್ಲಿಕೇಶನ್ಗಳಲ್ಲಿ ಮೋರ್ ದನ್ ಫಿಫ್ಟಿ ಪರ್ಸೆಂಟ್ ಆಫ್ ದಿ ಅಪ್ಲಿಕೇಶನ್ಸ್ ರೆವಿನ್ಯೂ ಇಲಾಖೆಗೆ ಕಂದಾಯ ಇಲಾಖೆಗೆ ಸಂಬಂಧಪಟ್ಟುದು ಸುಮ್ ಸುಮ್ಮನೆ ಬರ್ತಾರ ಜನ ಸುಮ್ಮನೆ ಬರ್ಲಿಕ್ಕೆ ಸಾಧ್ಯ ಇಲ್ಲವಲ್ಲ ಅವ್ರ ಕಷ್ಟಗಳನ್ನು ಹೇಳ್ಕೊಳ್ಳಲಿಕ್ಕೋಸ್ಕರ ಬಂದಿರ್ತಕ್ಕಂಥದ್ದು ಅನೇಕ ಸಮಸ್ಯೆಗಳು ಅವರು ತಂದಿದ್ದಂಥವು ತಹಸೀಲ್ದಾರ್ ಕಚೇರಿನಲ್ಲಿ ಹಳ್ಳಿಗಳ ವಿಲೇಜ್ ಅಕೌಂಟೆಂಟ್ ಮಟ್ಟದಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ಗಳ ಮಟ್ಟದಲ್ಲಿ ತಹಸೀಲ್ದಾರ ಮಟ್ಟದಲ್ಲಿ ಅಸ್ಟೆಂಟ್ ಕಮಿಷನರ್ ಮಟ್ಟದಲ್ಲಿ ಡಿ ಸಿಗಳ ಮಟ್ಟದಲ್ಲಿ ಆಗ್ತಕ್ಕಂಥ ಕೆಲಸ ಅವನ ಅಲ್ಲೇ ಬಗೆಹರಿಸ್ಬಿಟ್ರೆ ನಮ್ಮ ಹತ್ರ ಬರೋದು ಕಡಿಮೆ ಆಗ್ಬಿಡ್ತದೆ ಹೆಚ್ಚು ಹೆಚ್ಚು ಅರ್ಜಿಗಳು ಬರ್ತವೆ ಅಂತಂದರೆ ಅಲ್ಲಿ ಸಮರ್ಪಕವಾಗಿ ಕೆಲಸ ನಡೀತಾ ಇಲ್ಲ ಅಂತಕ್ಕಂಥ ಭಾವನೆಯನ್ನು ನಾವು ಪಡ್ಕಬೇಕಾಗ್ತದೆ ಆ ಭಾವನೆಯನ್ನು ಬಂದೇ ಬರ್ತದೆ ಅದರಿಂದ ನಾವೆಲ್ಲರೂ ಕೂಡ ಜನರಿಗೆ ಯಾರಿಗೆ ಚಪ್ಪಲಿ ಇಲ್ಲ ಯಾವನಿಗೆ ಬಟ್ಟೆ ಸರಿಯಾಗಿ ಹಾಕೋಕ್ಕಾಗಲ್ಲ ಯಾವನ ವಿದ್ಯಾವಂತ ಇರ್ತಾನೆ ಅವ್ರ ಪರವಾಗಿ ನಮ್ಮ ಅನುಕಂಪ ಅನುಕಂಪನ ಪದ ಉಪಯೋಗಿಸ್ತು ಸರಿ ಇಲ್ಲ ಅಂತ ಅನಿಸುತ್ತೆ ನನಗೆ ಅನುಕಂಪ ಅಂತ ಇರಬೇಕಾದಂತ ಅನುಕಂಪ ತೋರಿಸ್ಬೇಕಾಗಿಲ್ಲ ಕಾಳಜಿ ತೋರಿಸ್ಬೇಕು ಎಸ್ ಕಾಳಜಿ ಅನ್ನೋದು ಕರೆಕ್ಟ್ ಪದ ಕಾಳಜಿ ತೋರಿಸ್ತಕ್ಕಂಥದ್ದು ಅತ್ಯಂತ ಅವಶ್ಯಕ ಆ ಕಾಳಜಿ ಎಲ್ಲರೂ ಕೂಡ ಈಗ ಹೊಸ್ದಾಗಿ ಟ್ರೈನಿಂಗ್ ಆಗ್ತಕ್ಕಂಥ ತಹಸೀಲ್ದಾರ್ಗಳಿಗೆ ಏನು ಕೊಟ್ಟದ ಅವ್ರಿಗೆ ಸ್ವಾಗತ ಮಾಡೋದು ಬಹಳ ಸಂತೋಷ ನಾನು ನಿಮ್ಮೆಲ್ಲರಿಗೂ ಸ್ವಾಗತ ಮಾಡ್ತೀನಿ ಹೊಸ ವರ್ಷಕ್ಕೆ ಎಲ್ಲ ನಿಮ್ಮಲ್ಲಿ ಎಷ್ಟು ಐನೂತ್ ಜನ ಇದ್ದಾರಾ ನಾನೂರ ಎಪ್ಪತ್ನಾಲ್ಕು ಜನ ಅಷ್ಟು ಜನಕ್ಕೆ ಸ್ವಾಗತ ಮಾಡ್ತೀನಿ ಆ ಹೊಸ ಸ್ವಾಗತ ಮಾಡೋಣ ನಾವು ಈಗ ನಾವು ಅನೇಕ ಕಾರ್ಯಕ್ರಮಗಳು ಮಾಡ್ತೀವಿ ಗ್ಯಾರಂಟಿಗಳನ್ನು ಕೂಡ ಮಾಡಿದ್ದೀವಿ ತಪ್ಪಬೇಕಲ್ಲ ಫಾರ್ಚುನೇಟ್ಲಿ ಮಧ್ಯವರ್ತಿಗಳು ಇಲ್ಲಿ ರೀತಿ ಕಾರ್ಯಕ್ರಮಗಳು ಇವು ಬಹಳ ಜನ ಮಧ್ಯವರ್ತಿಗಳಿದ್ದಾರೆ ನೀವು ಒ ಆಫೀಸ್ಗೆ ಹೋದ್ರೆ ಮಧ್ಯವರ್ತಿಗಳದೇ ಹಾವಳಿ ನಾವೊಂದ್ಸರಿ ಲಾಯರ್ ಆಗಿದ್ದಾಗ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದಾಗ ಹೋಗಿದೆ ಮೈಸೂರು ಅವ್ರು ನನಗೇ ಕೇಳ್ತಾರೆ ಏನಾಗಬೇಕು ಸಾರ್ ಅಂತ ಕೋರ್ಟ್ ಹತ್ರ ಇದೆ ಅಲ್ಲಿ ಆರ್ ಟಿ ಆಫೀಸ್ ಅಲ್ಲಿ ಹೋಗಿದೆ ನಾನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದೆ ಎರಡು ಸಾವಿರದ ಎಪ್ಪತ್ತೊಂಬತ್ತು ಅಲ್ಲ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಎಪ್ಪತ್ತು ಏಯ್ಟಿ ಏಯ್ಟಿ ನೈನ್ ನೈನ್ ಎಸ್ ಏಯ್ಟಿ ನೈನಲ್ಲಿ ಹೋಗಿದ್ದೆ ನಾನು ಒಂದು ಎಂಟು ತಿಂಗಳು ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರಾಗಿದ್ದೆ ಆಗ ನೋಡೋಣ ಆರ್ ಟಿ ಒ ಆಫೀಸ್ ನೋಡೋಣ ಅಂತೇಳಿ ಹೋಗಿದ್ದೆ ಅಲ್ಲಿ ಹೋದರೆ ಒಬ್ಬ ಏಜೆಂಟು ನನಗೆ ಏನು ಬೇಕು ಸರ್ ನಿಮಗೆ ಅಂತ ಕೇಳಕ್ಕೆ ಅವನೇ ನಾನು ಈ ಮಧ್ಯವರ್ತಿಗಳು ಇವರು ಎಲ್ಲ ಕಡೆಯೂ ಇರ್ತಾರೆ ತಹಸೀಲ್ದಾರ್ ಕಚೇರಿ ಇರ್ತಾರೆ ಅಸಿಸ್ಟೆಂಟ್ ಕಮಿಷನರ್ ಕಚೇರಿ ಇರ್ತಾರೆ ಡಿ ಸಿ ಕಚೇರಿ ಇರ್ತಾರೆ ಎಲ್ಲೆಲ್ಲೂ ಇರ್ತಾರೆ ಅವರು ಆರ್ ಟಿ ಒ ಕಚೇರಿ ಆರ್ ಟಿ ಒ ಕಚೇರಿ ಜಾಸ್ತಿ ಮತ್ತೆ ಸಬ್ ರಿಜಿಸ್ಟ್ರಾರ್ ಕಚೇರಿ ಇದೆಯಲ್ಲ ಅಲ್ಲಿ ಇನ್ನೂ ಜಾಸ್ತಿ ಸಬ್ ರಿಜಿಸ್ಟ್ರಾರ್ ಇರ್ತಾರಲ್ಲ ಅಲ್ಲಿ ಜಾಸ್ತಿ ನೀವೆಲ್ಲ ಸಬ್ ರಿಜಿಸ್ಟ್ರಾರ್ಗಳಿಲ್ಲ ಅಂತ ಹೇಳೋಣ ತಹಸೀಲ್ದಾರ್ಗಳಾಗ್ತದೆ ನೀವೆಲ್ಲ ಅಸಿಸ್ಟೆಂಟ್ ಕಮಿಷನರು ತಹಸೀಲ್ದಾರ್ ಆಮೇಲೆ ಕನ್ಫರ್ಡ್ ಸಿಕ್ಕಿದ್ರೆ ಬೇರೆ ಬೇರೆ ಭಾಗಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಸಿಗ್ತವೆ ಬಹಳ ಮುಖ್ಯ ಈಗ ನೀವು ಕರ್ನಾಟಕ ಆಡಳಿತ ಸೇವೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇದರಲ್ಲ ನೀವು ಭಾಳ ಪ್ರಮುಖ ಜನರು ಮತ್ತು ರಾಜಕಾರಣಿಗಳ ಮಧ್ಯದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ನೀವು ಉತ್ತಮವಾಗಿ ಕೆಲಸ ಮಾಡಿದ್ರೆ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರ್ತದೆ ನೀವು ಉತ್ತಮವಾಗಿ ಮಾಡಲಿಲ್ಲ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರಲ್ಲ ನಮಗೆಲ್ಲ ಒಳ್ಳೆಯ ಹೆಸರು ಬರಬೇಕಾದ್ರೆ ನೀವೆಲ್ಲ ಒಳ್ಳೆಯ ಕೆಲಸ ಮಾಡಬೇಕು ಸೊ ಅದು ಮಾಡ್ತೀರಿ ಅಂತಕ್ಕಂಥ ಆಶಯ ಇಟ್ಟಿಗೆ ಹೊಸ ವರ್ಷ ನಿಮಗೆಲ್ಲರಿಗೂ ಕೂಡ ಹೊಸತನವನ್ನು ತಂದುಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ ನನಗೆ ಕರೆದು ಈ ಇವತ್ತಿನ ದಿನ ಈ ವರ್ಷದ ದಿನಚರಿ ಮತ್ತು ಕ್ಯಾಲೆಂಡರನ್ನು ಬಿಡುಗಡೆ ಮಾಡತಕ್ಕಂಥ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ ಮತ್ತೊಮ್ಮೆ ಕರ್ನಾಟಕ ಸೇವಾ ಸಂಘದ ಕರ್ನಾಟಕ ಆಡಳಿತ ಸೇವೆ ಅಧಿಕಾರಿಗಳ ಸಂಘ ಸಂಘದವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ ನಿಮ್ಮೆಲ್ರಿಗೂ ನಮಸ್ಕಾರ